ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ತುಮಕೂರು ಮತ್ತು ಪಾವಗಡ ತಾಲೂಕು ಆಡಳಿತ ಹಾಗೂ ತಾಲೂಕು ಸ್ವೀಪ್ ಸಮಿತಿ ವತಿಯಿಂದ 2024ರ ಏಪ್ರಿಲ್ 26ರಂದು ನಡೆಯುವ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಹಲವಾರು ಈಗಾಗಲೇ ಅರಿವನ್ನು ಮೂಡಿಸುವ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತಿದ್ದು, ಇಂದು ಸೋಮವಾರ ಪಾವಗಡ ಪಟ್ಟಣದ ಗುರುಭವನ ಪಕ್ಕದ ಆಟದ ಮೈದಾನದಿಂದ ಎತ್ತಿನ ಬಂಡಿಯಲ್ಲಿ ಮೆರವಣಿಗೆ ಸಾಗಿ ಮತದಾನ ಜಾಗೃತಿಯನ್ನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಸ್ವೀಪ್ ಸಮಿತಿಯ ಅಧ್ಯಕ್ಷರು ಮತ್ತು ಕಾರ್ಯನಿರ್ವಹಣಾಧಿಕಾರಿ ಅಂತ ಜಾನಕಿರಾಮ್ ಮತ್ತು ತಹಶೀಲ್ದಾರ್ ಸಂತೋಷ್ ಕುಮಾರ್ ಅವರು ಚಾಲನೆಯನ್ನು ನೀಡಿ ಪಾವಗಡ ಪವರ್ ನ್ಯೂಸ್ಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ.
ಈಗ ಸ್ವೀಪ್ ಸಮಿತಿ ವತಿಯಿಂದ ಹಲವಾರು ಅರಿವನ್ನು ಮೂಡಿಸುವಂಥ ಕಾರ್ಯಕ್ರಮ ಮಾಡಿದರು. ಇವತ್ತು ವಿಶೇಷವಾಗಿ ಎತ್ತಿನ ಬಂಡಿಯಲ್ಲಿ ಅರಿವನ್ನು ಮೂಡಿಸುವಂಥ ಕಾರ್ಯಕ್ರಮ ಮಾಡಿದರು. ಯಾವ ರೀತಿ ಮಾಡಿದ್ರು ಇದನ್ನೆಲ್ಲ ಅಂತ?
ಸರ್, ಇದೇ ಈ ವರ್ಷ ಲೋಕಸಭಾ ಚುನಾವಣೆ 2024ರಂತೆ ನಾವು 19ನೇ ತಾರೀಕಿನಿಂದ ನಾವು ಸ್ವೀಪ್ ಸಮಿತಿಯಿಂದ ನಾನಾ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀವಿ. ನಾವು ಬೈಕ್ ರ್ಯಾಲಿ ಇರ್ಬೋದು, ಮತ್ತು ಮೇಣದ ಬತ್ತಿ ಜಾಥಾ ಇರ್ಬೋದು, ಕುಂಕುಮಾರ್ಚನೆ ಕೊಟ್ಟು ಮನೆ ಮನೆಗೆ ಹೋಗಿ ಡೋರ್ ಟು ಡೋರ್ ಹೋಗಿ ಕ್ಯಾಂಪೇನ್ ಮಾಡೋದಿರ್ಬೋದು, ಮತ್ತು ಮೇಣದ ಬತ್ತಿ ಜಾಥಾ ಇರ್ಬೋದು, ಕೆಲವೆಲ್ಲ ಕಾರ್ಯಕ್ರಮ ಮಾಡ್ಕೊಂಡಿದ್ವಿ. ಈ ದಿನ ವಿಶೇಷವಾಗಿ ನಮ್ಮ ತೋಟಗಾರಿಕೆ ಇಲಾಖೆ ಮತ್ತು ಕೃಷಿ ಇಲಾಖೆ ಮತ್ತು ನಮ್ಮ ರೇಷ್ಮೆ ಇಲಾಖೆ ವತಿಯಿಂದ ನಾವು ಎತ್ತಿನ ಗಾಡಿ ಮತ್ತು ಟ್ರ್ಯಾಕ್ಟರ್ ಜಾಥಾವನ್ನು ನಾವು ಹಮ್ಮಿಕೊಂಡಿದ್ದು ನಾವು.
ಇನ್ನು ಇದೇ ವೇಳೆ ತಹಶೀಲ್ದಾರ್ ಸಂತೋಷ್ ಕುಮಾರ್ ಅವರು ಮಾಹಿತಿಯನ್ನು ಹಂಚಿಕೊಂಡಿದ್ದು ಹೀಗೆ.
ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ತಪ್ಪದೆ ಮತವನ್ನು ಚಲಾಯಿಸಬೇಕು. ಏಪ್ರಿಲ್ 26 ಯಾರೂ ಕೂಡ ರಜೆ ಅಂತೇಳಿ ಮನೆಗಳಿಗೆ, ಊರುಗಳಿಗೆ ತೆರಳಬಾರ್ದು. ಕಡ್ಡಾಯವಾಗಿ ಮತದಾನ ಕೇಂದ್ರಕ್ಕೆ ಹೋಗಿ ಮತವನ್ನು ಚಲಾಯಿಸಬೇಕು. ನಮ್ಗೆ ಈಗಾಗಲೇ ಎಲ್ಲರೂ ಕೂಡ ನಮ್ಮ BLOಗಳು ಒಂದು ವೋಟರ್ ಸ್ಲಿಪ್ಪನ್ನು ಕೊಡೋದ್ರ ಮುಖಾಂತರವಾಗಿ ಮತಗಟ್ಟೆ ಈ ದಿನ ಇಲ್ಲಿ ಇದೆ, ಸೊ ಈ ದಿನ ನಡೀತದೆ ಮತ್ತು BLO number ಎಲ್ಲದನ್ನು ಕೂಡ ಮಾಹಿತಿಯನ್ನು ಒಳಗೊಂಡು ಅವರಿಗೆ ನಮ್ಮ ಸ್ವೀಪ್ ಸಮಿತಿ ವತಿಯಿಂದ ಅರಿಶಿನ ಕುಂಕುಮವನ್ನು ಕೊಟ್ಟು ಅವರಿಗೆ ಒಂದು ಮತದಾನದ ಕರೆಯೋಲನ್ನು ಕೂಡ ನೀಡಲಾಗ್ತಾ ಇದೆ. ಸೊ ಇದು ಒಂದು ವಿಭಿನ್ನವಾಗಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಪ್ರತಿದಿನವೂ ಕೂಡ ಒಂದೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋದ್ರ ಮುಖಾಂತರವಾಗಿ ನಮ್ಮ ಒಂದು ಪಾವಗಡ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಎಲ್ಲ ಮತದಾರರಿಗೂ ಕೂಡ ಒಂದು ಜನವರಿ ಸಾರಿ ಏಪ್ರಿಲ್ 26ನೇ ತಾರೀಕಿನ ಎಲ್ಲರೂ ಕೂಡ ಮತದಾನದಲ್ಲಿ ಪಾಲ್ಗೊಳ್ಳಿ ಎಂಬುದಾಗಿ ಕೇಳ್ಕೊಳ್ತಾ ಇದ್ದೀವಿ. ಈ ಒಂದು ಜಾಥಾದಲ್ಲಿ ಪಾಲ್ಗೊಂಡಂಥ ಎಲ್ಲ ಒಂದು ಸ್ವಯಂ ಸೇವಕರುಗಳಿಗೆ, ಎಲ್ಲ ಅಧಿಕಾರಿ ಮಿತ್ರರಿಗೂ ಕೂಡ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ನಮಸ್ಕಾರಗಳು.
ಇದೇ ವೇಳೆ ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕರಾದ ಅಜಯ್ ಕುಮಾರ್ ಅವರು ಮಾತನಾಡಿದ್ದಾರೆ.
ರೀತಿಯಾಗಿ ಅರೇಂಜ್ ಮಾಡಿದಿರಿ ಅಂತ ಅವರ ರೈತನ
ಈಗ EO sir ನಮಗೇನು ಸ್ವೀಪ್ ಸಮಿತಿಯಿಂದ ಈ ಥರ ಕೈಗೊಳ್ಳಬೇಕು ಅಂತೇಳಿ ನಾವು CEO sir ಕೂಡ ನಮಗೆ ಆದೇಶ ನೀಡಿದ್ದು. ಅದರಂತೆ ನಾವೀಗ ಎತ್ತಿನ ಗಾಡಿಗಳನ್ನ ನಾವು ಸಿಂಗಾರ ಮಾಡೋದ್ರ ಮೂಲಕ ನಾವು ಈಗೇನು ಏಪ್ರಿಲ್ 26ರಂದು ಮತ ಚಲಾವಣೆ ಮಾಡೋಕ್ಕೆ ಎಲ್ಲರಿಗೂ ಒಂದು ನಾವು ಇದನ್ನು ಅರಿವನ್ನು ಮೂಡಿಸ್ತೀವಿ.
ತೋಟಗಾರಿಕೆ ಇಲಾಖೆಯ ಸಹಾಯಕ ನಿರ್ದೇಶಕರಾದ ವಿಶ್ವನಾಥ ಗೌಡ ಅವರು ಸಹ ಮಾತನಾಡಿದ್ದಾರೆ. ತೋಟಗಾರಿಕೆ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಅಜಯ್ ಗೌಡ ಅವರು ಮಾತನಾಡಿದ್ದು ಹೀಗೆ.
ಅಧ್ಯಕ್ಷರಾದ ಸಿ ಸರ್ ಮತ್ತು ತಾಲೂಕು ಅಧ್ಯಕ್ಷರಾದ EO sir ಅವರ ನೇತೃತ್ವದಲ್ಲಿ ತೋಟಗಾರಿಕೆ ಇಲಾಖೆಯಿಂದ ನಾವು ಟ್ರ್ಯಾಕ್ಟರ್ ಜಾಥಾಗೆ ನಮಗೆ ನಿರ್ದೇಶನ ನೀಡಿದರು. ಅದರ ಪ್ರಕಾರ ನಾವು ಟ್ರ್ಯಾಕ್ಟರ್ಗಳು ತರಿಸಿ ಎಲ್ಲ ಮತದಾರರಿಗೆ ಅರಿವನ್ನು ಮೂಡಿಸುವಂಥ ಕಾರ್ಯಕ್ರಮ ಹಮ್ಮಿಕೊಳ್ತೀವಿ.
ರೇಷ್ಮೆ.
ಮುರಳೀಧರ್ ಅಂತ, ಸಹಾಯಕ ನಿರ್ದೇಶಕರು, ರೇಷ್ಮೆ ಇಲಾಖೆ. ಸೊ ನಿನ್ನೆ ಯುವ ಸಾಹೇಬರು ಕರೆದ್ಬಿಟ್ಟು ನಮಗೆಲ್ಲ ಈ ರೀತಿ ಸ್ವೀಪ್ ಕಮಿಟಿಯಿಂದ ನಾವು ತೋಟಗಾರಿಕೆ, ರೇಷ್ಮೆ ಮತ್ತು ಕೃಷಿ ಇಲಾಖೆಯಿಂದ ಈ ಎತ್ತಿನ ಗಾಡಿ ಜಾಥಾ ಮತ್ತು ಟ್ರ್ಯಾಕ್ಟರ್ ಜಾಥಾ ಹಮ್ಮಿಕೊಂಡಿದ್ದೀವಿ, ನೀವೆಲ್ಲ ಸಹಕಾರ ಕೊಡಬೇಕು ಅಂತ ಹೇಳಿದ್ರು. ಜೊತೆಗೆ ಈ ಎತ್ತಿನ ಗಾಡಿ ಜಾಥಕ್ಕೆ ಸಿಂಗಾರ ಮಾಡಬೇಕು ಅಂತ ನಮ್ಮ ಇಲಾಖೆಗೆ ಹೇಳಿದ್ರು. ಅದೇ ಪ್ರಕಾರ ಸಾಹೇಬರ ಒಂದು ಆದೇಶದಂತೆ ನಾವು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ.
ತಾಲೂಕು BEO madam ಆದಂಥ ಇಂದ್ರಣ್ಣಮ್ಮವರು ಮಾತನಾಡಿದ್ದು ಹೀಗೆ.
ಇವತ್ತು ಎತ್ತಿನ ಕೈಯಲ್ಲಿ ಭಾಗವಹಿಸಿದಿರಿ. ಮಹಿಳೆಯರಿಗೆ ಏನು ಹೇಳ್ತೀರಾ ಅಂತ ಈ ಒಂದು
ಸರ್, ಇವತ್ತು ನಮಗೆ EO sir ಇವತ್ತು ಎತ್ತಿನ ಗಾಡಿ ಇದು ಇದೆ 8:30ಯಲ್ಲಿ.
ಜೋರಾಗಿ.
ನಿಮ್ಮ ಮತ, ಮತ ಚಲಾಯಿಸಿ, ಮತ ಚಲಾಯಿಸಿ, ಮತ ಚಲಾಯಿಸಿ.
ನಮ್ಮ ಮತ, ನಮ್ಮ ಮತ, ನಮ್ಮ ನಡೆ, ನಮ್ಮ ನಡೆ, ನಮ್ಮ ನಡೆ. ಚುನಾವಣಾ ಪರ್ವ, ಚುನಾವಣಾ ಪರ್ವ.
ಇನ್ನು ಇದೇ ವೇಳೆ ತಾಲೂಕು ಮಟ್ಟದ ವಿವಿಧ ಇಲಾಖೆಗಳ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಹಾಜರಿದ್ದರು. ಇಲ್ಲಿಗೆ ನಮ್ಮ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ನಾಳಿನ ಮುಂದಿನ ಸಂಚಿಕೆಯೊಂದಿಗೆ ಕ್ಯಾಮರಾ ಪರ್ಸನ್ ಅನಿಲ್ ಮಹದೇವ್ ಜೊತೆ ಸತ್ಯ ಲೋಕೇಶ್, PAVAGADA POWER NEWS.